ಈ ಕೈ ಕನ್ನಡಿಗರ ಆಸ್ತಿ, 5 ಬೆರಳಲ್ಲಿರೋದು 5 ಕೋಟಿ ಕನ್ನಡಿಗರ ಶಕ್ತಿ. ಮುಷ್ಟಿ ಮಾಡಿ ಹೊಡೆದ್ರೆ ಎದುರಾಳಿ ಎದ್ದು ಬಂದದ್ದು ಚರಿತ್ರೆನಲ್ಲೇ ಇಲ್ಲ. ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರದ ಯುಗದ ಕತೆಯನ್ನು ಹಾಡುವೆ ಕೇಳಿ. ಇದು ಹಂಪಿ ಉತ್ಸವ. ಗೊತ್ತಲ್ಲ, ಇದರ ಇತಿಹಾಸ ತಿಳಿದ್ರೆ ಅದ್ರೋಗ್ತೀರ. ಯಾಕಂದ್ರೆ ಕರ್ನಾಟಕದಲ್ಲಿ ಹಂಪೆ ಅಂದ್ರೆ ವರ್ಲ್ಡ್ ಫೇಮಸ್. ಯಾಕಂದ್ರೆ ನಮ್ ಕರ್ನಾಟಕ, ನಮ್ಮ ಹಂಪಿ, ನಮ್ಮ ಹೊಸಪೇಟೆ. ಚಪ್ಪಾಳೆ ತಟ್ಟಿದ್ರೆ ಈ ಉತ್ಸವಕ್ಕೆ ಹೌಲಾ ಹೌಲಾ. ಹಾಗೇನೆ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು. ಅಭಿಮಾನಿ ದೇವರುಗಳೇ ನೋಡಿ, ಇದು ನಮ್ಮ ಹಂಪೆ. ಯಾಕಂದ್ರೆ ಇಂಥ ಒಂದು ಆ ಕಾಲದಲ್ಲಿ ನಮ್ಮ ಹಂಪೆ ಹೇಗಿತ್ತು ಅಂದ್ರೆ ಮುತ್ತು ರತ್ನಗಳನ್ನ ತರಕಾರಿ ಮಾರ್ತಾರಲ್ಲ ಹಾಗೆ ರೋಡ್ಗಳಲ್ಲಿ ರಸ್ತೆಗಳಲ್ಲಿ ಮಾರ್ತಾ ಇದ್ರು. ಅಂತ ಗತ ವೈಭವ ಇರ್ತಕ್ಕಂಥ ಭೂಮಿ ಇದು. ಸಾಕ್ಷಾತ್ ನಮ್ಮ ವಿರೂಪಾಕ್ಷನ ಆಶೀರ್ವಾದ ಇರ್ತಕ್ಕಂಥ ಊರು ಇದು ನಮ್ಮ ಹಂಪೆ. ಆದ್ರಿಂದ ಇಂಥ ಮಣ್ಣಿನಲ್ಲಿ ನಾವಿದೀವಿ ಅಂದ್ರೆ ಎಷ್ಟು ಪುಣ್ಯ ಮಾಡಿದ್ದೀವಿ ಅಲ್ವಾ? ಅದಕ್ಕೆ ಹೇಳೋದು ಕನ್ನಡ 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 ನಮ್ಮ ಕರ್ನಾಟಕ. ಶ್ರೀಕೃಷ್ಣ ದೇವರಾಯ ಆ ಪಾತ್ರಗಳನ್ನ ಹಾಕಿದ್ರು. ಅದೆಲ್ಲವೂ ನೀವು ಚಪ್ಪಾಳೆ ಕೊಟ್ರೆ ಅಷ್ಟೇನೆ. ಆ ಅಭಿಮಾನಿ ದೇವರುಗಳೇ ಅಂತ ನಿಮ್ಗೆ ಹೇಳಿದ್ರೆ ನಮ್ಮ ಮಗ ಪುನೀತ್ ರಾಜ್ಕುಮಾರ್ ನಿಮ್ಮನ್ನ ಅಭಿಮಾನಿಗಳು ನಮ್ಮನೆ ದೇವರು ಅಂತ ಹೇಳಿದ್ರಲ್ಲ, ಇದಲ್ವೇ? ಈಗ ತಾನೇ ನಿಮ್ಮ ಶಿವರಾಜ್ ಕುಮಾರ್ ಅವರು ಬಂದಿದ್ರು. ಯಾಕಂದ್ರೆ ನಮಗೆ ರಾಜಕೀಯ ಗೊತ್ತಿಲ್ಲ, ನಿಮ್ಮನ್ನ ರಂಜಿಸೋದಷ್ಟೇ ಉದ್ದೇಶ. ಅಭಿಮಾನಿ ದೇವರುಗಳೇ ಶರಣು ಶರಣಾರ್ಥಿ. ಹಾಗೇನೆ ನಮ್ಮ ಪುನೀತ್ ಸರ್ ಒಂದು ಡೈಲಾಗ್ ಹೇಳೋಣವಾ?
ಹೇ ದೇವರಾಜ, ಪ್ರತಿಯೊಬ್ಬನ ಜೀವನದಲ್ಲಿ ದೀಪಾವಳಿ ಬಂದೇ ಬರುತ್ತೆ. ಪಟಾಕಿ ಯಾವ ಅಂದೇ ಇರಲಿ, ಅಂಟ್ಸವ್ರು ನಾವಾಗಿರ್ಬೇಕಷ್ಟೇನೆ. ಇರೋದೊಂದ್ ಜೀವನ, ಮುಂದೆ ಏನಾಗುತ್ತೆ ಗೊತ್ತಿಲ್ಲ, ಹಿಂದೆ ಏನಾಗುತ್ತೆ ತಿಳಿದಿಲ್ಲ, ಎಲ್ ಮಲಗ್ತೀವಿ ಎಲ್ ಬದುಕ್ತೀವಿ ಎಲ್ಲ ಬರ್ದಿದ್ದಾನೆ, ಎಲ್ಲ ವಿಧಿ ನಮ್ಮ ಕೈಯಲ್ಲಿ ಏನಿಲ್ಲ. ಆರನ ಜೈಕಾರನ ಯಾವತ್ ನಾವು ಕೇಳಾಕ್ಸ್ಕೋಬಾರ್ದು. ಅಭಿಮಾನಿಗಳು ಬೆಳೆಸಿದ್ರೆ ಬೆಳವಣಿಗೆ, ಅಭಿಮಾನಿಗಳು ಮೆರೆಸಿದ್ರೆ ಮೆರವಣಿಗೆ, ಅಭಿಮಾನಿಗಳೇ ನಮ್ಮನೆ ದೇವರು. Thank you very much.
ಹಾಗೆ ನಮ್ಮ ಚಾಲೆಂಜಿಂಗ್ ಸ್ಟಾರ್ D boss Darshan ಅವರ ಒಂದು ಧ್ವನಿ. ಆಕ್ಚುಲಿ ಒಂದೇ ಮಾತು ಹೇಳ್ತಾ ಇದೀನಮ್ಮ, ಒಂದೇ ನಿಮಿಷ ಜನ ಕೇಳಿಸ್ಕೋಬೇಕಷ್ಟೇ. ನಯನ ಬ್ಯಾಕಪ್ಪ ಕೇಳಿಸ್ಕೋಬೇಕಷ್ಟೇ. ಯಾಕಂದ್ರೆ ಇವತ್ತು ಹಂಪಿ ಉತ್ಸವ ಬಹಳ ಚೆನ್ನಾಗಿ ನಡೀತಾ ಇದೆ ಅಣ್ಣ. ನಮ್ ಕರ್ನಾಟಕದ ಉತ್ಸವ ನಮ್ಮೂರ ಉತ್ಸವ ಅಂತ ನಾವೆಲ್ಲರೂ ಕೂಡ ಬಹಳ ಹೆಮ್ಮೆಯಿಂದ ಹೇಳ್ಬೇಕಮ್ಮ. ನನ್ನ ಸಿನಿಮಾದಲ್ಲಿ ಒಂದು ಡೈಲಾಗ್ ಇತ್ತು, ಆಕಾಶದಲ್ಲಿರೋ ನಕ್ಷತ್ರ, ನೀರಲ್ಲಿರೋ ಮೀನು, ನನ್ನ ಜೊತೆ ಇರೋ ನನ್ನ ಸೆಲೆಬ್ರಿಟಿಗಳು ಯಾವತ್ತೂ ಬದಲಾಗಲ್ಲ. ಆಕಾಶಕ್ಕೆ ತಲೆ ಕೊಟ್ಟು ಭೂಮಿಗೆ ಬೆರಳಿಸಿ ನಿಯತ್ತಿಂದ ಕಟ್ಟಿರೋ ಸಂತ ತೂಗುದೀಪ ಬ್ರ್ಯಾಂಡ್.
ಕಾಟ್ ಬರೇಶ್ ಐರಾವತ ಬರ್ತಾ ಇದೆ, ತಾಕತ್ತಿದ್ರೆ ಕಟ್ಟಾಕ ನೋಡೋಣ. ಎಲ್ಲರೂ ನಮಸ್ಕಾರ, thank you ಮಾ. ಹೆಣ್ಮಕ್ಳು ಹಾಕೊಳ್ಳೋಂತ ಅರ್ಶಿನ ಕುಂಕುಮನ ಬಾಟ ಮಾಡಿಟ್ಕೊಂಡಿದೀವಿ. ಅಂತದ್ರಲ್ಲಿ ಹೆಣ್ ಬಾಟ ಮುಟ್ರೆ ಬಿಡಲ್ಲ. ನಮ್ಮ ಹೆಣ್ಮಕ್ಳು ತಂಟಕ್ ಬಂದ್ರೆ ಮುಲ್ಲಾಜಿಲ್ದೆ ನುಗ್ಗೊಡಿತತ್ತೆ. ಅನ್ನನ ದ್ಯಾವ್ರು ಅಂತ ಕರಿತೀವಿ. ಅಂತ ದ್ಯಾವ್ರನ್ನ ಸೃಷ್ಟಿ ಮಾಡೋನು ರೈತ ಅಂತ ರೈತರಿಗೆ ಗೌರವ ಕೊಡೋಣ. ಎಲ್ಲರೂ thank you, thank you ಮಾ, thank you ಚಿನ್ನ. ಹಾಗೆ ಇನ್ನೊಂದು ನಮ್ಮ kicchasudeep ಅವರು ಮತ್ತೆ ನಮ್ಮ gilli ನಟ ಅವರ ಒಂದು ಸಂಭಾಷಣೆ. ಚೂರು ಬೇಸ್. Big boss season 12 ಸಿಂಹನ ಫೋಟೋದಲ್ಲಿ ನೋಡಿದೀಯಾ, ಟಿವಿಲಿ ನೋಡಿದೀಯಾ, ಅಷ್ಟೇ ಯಾಕೆ ಝೂನಲ್ಲಿ ನೋಡಿದೀಯಾ? ಒಂಟಿಯಾಗಿ ಹಂಪಿ ಉತ್ಸವ ಸ್ಟೇಜ್ ಮೇಲೆ ನಿಂತ್ಕೊಂಡು ಮಾತಾಡೋದು ನೋಡಿದೀಯಾ ನೀನು? ತೆಗೆದೊಂದು ಬಿಟ್ಟು ಅಂದ್ರೆ 1.5 ಟನ್ ಪಂಚ ಕಣಲೇ. ಒಬ್ಬ ಪೊಲೀಸ್ ಆಫೀಸರ್ ಟ್ರಾನ್ಸ್ಫರ್ ಆದ್ರೆ ಹೋಗೋದು ಮತ್ತೊಂದು ಪೊಲೀಸ್ ಸ್ಟೇಷನ್ಗೇನೆ, ಪೋಸ್ಟ್ ಆಫೀಸ್ಗಲ್ಲ. ಮದಕರಿ, ವೀರ ಮದಕರಿ. ನಿಮ್ ಜೊತೆ ನಮ್ಮ ಬಿಗ್ ಬಾಸ್ gilli ಇದ್ದಾರೆ. gilli ಅವರೇ, ಯಾವ್ದೋ ಒಂದು ಹಾಡು ಹೇಳಿದ್ರಿ, ಸಮಥಿಂಗ್ ಸಮಥಿಂಗ್, ಅದನ್ನ ಹೇಳ್ಬಿಡಿ.
ಅಣ್ಣ ಯಾವ್ದಣ್ಣ?
ಅದೇ ದೊಡವ ದೊಡವ ಸಮಥಿಂಗ್.
ಅಣ್ಣ ಅದು ಐಕ್ಲೆಲ್ಲ ಹೇಳ್ತಾವಣ, ನಮ್ಮ ನಯನಕ್ನು ಹೇಳ್ತಾಳೆ. ದೊಡವ ದೊಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಟ್ನಿ ಕೊಡು, ನಮ್ಮಪ್ಪ ರಾಜ ಕೊತ್ತಂಬರಿ ಬೀಜ ಸಾರ್ಗ ಸೊಪ್ಪು, ಇವರಿಬ್ರು ಮಾಡಲ್ಲ ತಪ್ಪು ಕಾರಣ.
Thank you. ಈಗ ನಿಮ್ಮ ಮುಂದೆ ನಮ್ಮ ಹಿತೇಶ್ ಹಾಗೂ ನಯನ.
ಹಿತೇಶ್ ಹಾಗೂ ನಯನ ಅವರು ನಿಮ್ಮ ಮುಂದೆ ಒಂದು 5 ನಿಮಿಷಗಳ ಕಾಲ ಹಾಸ್ಯದ ಪ್ರಸ್ಥಾನ ಮಾಡ್ತಾ ಇದ್ದಾರೆ.
ಎಸ್, ಮತ್ತೊಮ್ಮೆ ನಿಮ್ಮನ್ನ ಭೇಟಿ ಮಾಡ್ತೀವಿ ಮತ್ತೊಂದು ಕಾಮಿಡಿಯ ಸ್ಕಿಟ್ ಜೊತೆಗೆ. ಇಷ್ಟು ಅದ್ಭುತವಾದ.